ನೋಡಿ ಮೇಡಮ್, ಸರ್ ನನ್ನ ಕ್ವಶನ್ ಭಾಳ, ಈಗ ಅವರಿಬ್ಬರು ಬಿಟ್ಬಿಡ್ತೀನಿ.
ಒಂದೇ ನಿಮಿಷ ನಾನು ಏನು ಹೇಳ್ತೀನಿ, ಗೊತ್ತಾಯ್ತು, ನೀವು ಹೇಳಿದ್ದು ಗೊತ್ತಾಯ್ತು, ಕೇಳಿ ಕೇಳಿ ಕೇಳಿ.
ಏನೇ ಇರಲಿ ಸರ್, ಅಭಿವೃದ್ಧಿನ ಅವರ ಬಗ್ಗಿನ
ಅಲ್ಲಲ್ಲ, ಈಗ
ಈಗ ಬರ್ಲಿ, ಮಾತಾಡಿ ನೋಡೋಣ ಈಗ ನೋಡೋಣ.
ದೈವತ್ವ ಅಂತ.
ನಾನು ದೇವದೂತ ಅಂತ ಹೇಳ್ತಕ್ಕಂಥದ್ದು ತಪ್ಪು ಅದು.
ಹ್ಞೂ ಹ್ಞೂ ಓಕೆ.
ಯಾಕೆ ಅಂತ ಹೇಳಿದ್ರೆ, ಆ ಸೌತ್ ಆಫ್ರಿಕಾದಿಂದ ಬಂದು ಗಾಂಧಿಯವರು ಇಲ್ಲಿ ಇಂಡಿಯಾನ ಸುತ್ತಿ ಸ್ವಾತಂತ್ರ್ಯಕ್ಕಾಗಿ ಎಷ್ಟೆಲ್ಲ ಪರಿತಪಿಸಿದ್ರು, ಎಷ್ಟೆಲ್ಲ ಹೋರಾಟ ಮಾಡಿದ್ರು, ಒಂದು ದಿವಸನೂ ಅವ್ರು ಏನಪ್ಪ ಅಂದ್ರೆ ನಾನು ದೇವದೂತ, ದೈವಾಂಶ ಸಂಭೂತ ಅಂತ ಹೇಳಿಲ್ಲ ಅವರು.
ಹ್ಞೂ ಗಾಂಧೀಜಿ ಬಗ್ಗೆ ಜಗತ್ತಿಗೆ ಗೊತ್ತಿರಲಿಲ್ಲ, ಗಾಂಧಿ ಸಿನಿಮಾ ಬಂದ್ಮೇಲೆ ಗೊತ್ತಾಯಿತು ಅಂತಲೂ ಹೇಳಿದ್ರು ಸರ್.
ಕೇಳಿ, ಅದು ಬೇರೆ ವಿಷಯ.
ಹ್ಞೂ
ಆದರೆ ಅವ್ರು ಹೇಳಿಲ್ಲ ಎಲ್ಲೂ ನಾನು ದೈವಾಂಶ ಸಂಭೂತ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಹೌದ್ರಾ? ಇವರು ದೇವದೂತ ಅವೆಲ್ಲ ಹೇಳ್ಕೊಳ್ತಕ್ಕಂಥದ್ದಲ್ಲ, ಜನದೂತ ಅಂತ ಹೇಳಬೇಕಾಗಿತ್ತು ಅಷ್ಟೇ.
ಓಕೆ. ಹ್ಞೂ ಹ್ಞೂ fine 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 madam madam, ನಿಮ್ಮ ಟೈಮ್ ಅಶೋಕ್, ಒಂದು ನಿಮಿಷ, ನಿಮ್ಗೆ ಬರ್ತೀನಿ ನಾನು, ಬರ್ತೀನಿ.
ಅವರು ಇವ್ದು ಅಲ್ಲ, ನಾನು ಹೇಳೋದು, ಅವರೊಂದು ಇಷ್ಟು ಎಲೆಕ್ಷನ್ ಆದ್ಮೇಲೆ ಎಲ್ಲರೂ ಬೇರೆ ದೇಶಕ್ಕೆಲ್ಲ ಸುತ್ತಾಡಕ್ ಹೋಗ್ತಾರೆ, ಧ್ಯಾನ ಮಾಡಕ್ ಹೋದ್ರು, ಅದಕ್ಕೂ ವಿರೋಧ ಪಕ್ಷಗಳು ಮಾತಾಡ್ತಾರೆ.
ಓಕೆ.
ಏನ್ ಗೊತ್ತಾ, ಅದನ್ನೂ ಇವರು ಏನಂತ ಮಾತಾಡಿದ್ರು, ನಿಮ್ಮ ಇದನ್ನು ಒಂದೊಂದೇ ಹೇಳ್ತೀನಿ.
ಹ್ಞೂ
ದೀದಿ ಏನಂತ ಹೇಳಿದ್ರು, ಒಂದ್ ಹೇಳೋದು ಒಂದ್ ನಿಮಿಷ ಸರ್,
15 ಕ್ಯಾಮ್ರಾ ಇಟ್ಕೊಂಡು ಧ್ಯಾನ ಮಾಡೋರ್ ಬಗ್ಗೆ ಏನ್ ಮಾತಾಡ್ಬೇಕು ನೀವೇ ಹೇಳಿ.
ಹ್ಞೂ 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 ಹ್ಞೂ
ನಿಮಗೆ ಈ ತರದ ಒಂದ್ ನಿಮಿಷ, Narendra modi ಅವರ ಜನಪ್ರಿಯತೆ ಹೆಚ್ಚಿಸೋದು ಹೆಂಗ್ ಗೊತ್ತಾ, ಇದ್ರಿಂದಲೇ.
15 ಕ್ಯಾಮ್ರಾ ಧ್ಯಾನ ಮಾಡೋರು 15 ಕ್ಯಾಮ್ರಾ ಇಟ್ಕೊಂಡು ಹೋಗ್ತಾರ? 15 ಕ್ಯಾಮ್ರಾ ಇಟ್ಕೊಂಡು
ಇವ್ರು
ಓಕೆ.
ಧ್ಯಾನ ಮಾಡ್ಬೇಕಾ?
ಮಾತಾಡಿದಕ್ಕೆ ಬೇರೆ ಏನಿಲ್ಲ.
ಹ್ಞೂ
ಏನ್ರಿ ಮಾತಾಡ್ತೀರಾ?
ಅವರು ನೋಡಿ, ಅವರ ವಿರೋಧಿಗಳು ಕೂಡ ಒಂದ್ ನಿಮಿಷ ಸರ್, ಇವರಿಗೆ
ಧ್ಯಾನ ಮಾಡಕ್ ಹೋದ್ರೆ ಯಾವ ಕ್ಯಾಮ್ರಾ ಬಿಟ್ಟು ಹೋಗ್ಬೇಕಾಗಿತ್ತು? ಎಲ್ಲಿ ಪಬ್ಲಿಷ್ ಮಾಡ್ತಾ ಇದ್ರಿ? ಏನಕ್ಕೆ ಮಾಡ್ತಾ ಇದ್ದೀರಾ?
ಆದರೆ
ಮಾತಾಡಕ್ಕೆ ಬಿಡಲ್ಲ ಸರ್ ಇವರು,
ಒಬ್ಬರು ಒಬ್ಬರು ಒಬ್ಬರು
ಒಂದೇನಂದ್ರೆ,
ಎಲ್ಲ ಬಿಡಿ ಸರ್.
ಒಬ್ಬರು ಒಬ್ಬರು ಅವ್ರು ಮಾತಾಡ್ಬಿಟ್ಟು ನೀವು ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ.
ನಾನು ಹೇಳೋದಿಷ್ಟೇ, Narendra modi ಅವರ ನಡೆ ಏನಿದೆ ಅಲ್ಲ, ಅವರ ವಿರೋಧಿಗಳು ಕೂಡ ಪ್ರಶಂಸೆ ಮಾಡಬೇಕು ಕೆಲವೊಂದು ವಿಚಾರದಲ್ಲಿ.
ಹ್ಞೂ ಹ್ಞೂ
ಖಂಡಿತವಾಗ್ಲೂ ಅದನ್ನು ಒಪ್ಕೋತಾರ ಅಂತ ಹೇಳ್ತೀನಿ.
ಓಕೆ ಮೇಡಮ್ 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 ನಮಗೆ
ನೀವೇ ಅವರ ಜಾಗದಲ್ಲಿ ನೀವು ನಿಂತ್ಕೊಂಡು ನೋಡಿ, ಅವಾಗ ಅರ್ಥ ಆಗುತ್ತೆ. ಒಂದಂತೂ ನಿಜ, ಇಡೀ ದೇಶದ ಬಗ್ಗೆ ಅವರು ಒಂದು ಮಾತು ಹೇಳ್ತಾರೆ, ನನ್ನ ಕಣ ಕಣವು ದೇಶಕ್ಕೆ ಸಮರ್ಪಿತ.
ಓಕೆ Kanti Shetty ಮೇಡಮ್, ಮೇಡಮ್ ನನ್ನೊಂದು ಪ್ರಶ್ನೆ ಇದೆ ಮೇಡಮ್.
ಇದಕ್ಕಿಂತ ಮಾತು ಇನ್ನೇನ್ ಬೇಕು ಹೇಳಿ? ನಮಗ್ ಬೇಕಾಗಿರೋದು ಅದೇ.
ನೋಡಿ ಮೇಡಮ್, ಒಬ್ಬ ವ್ಯಕ್ತಿ ಧ್ಯಾನ ಮಾಡ್ತಾರಾ, ಹಿಮಾಲಯಕ್ಕೆ ಹೋಗ್ತಾರಾ, ಅವರು ಯೋಗ ಮಾಡ್ತಾ ಇದ್ದಾರಾ, ಅವರು ಪ್ರಾಣಾಯಾಮ ಮಾಡ್ತಾ ಇದ್ದಾರಾ, ಅವರು ದೇಶಕ್ಕೋಸ್ಕರನೇ ಯಾವಾಗಲೂ ತಪಸ್ ಮಾಡ್ತಿರ್ತಾರ, ಈ ಎಷ್ಟು ವಿಚಾರಗಳಿದೆಯಲ್ಲ ಮೇಡಮ್, ತೀರಾ ಆ ವ್ಯಕ್ತಿಯ ವೈಯಕ್ತಿಕ ವಿಚಾರ. ಚುನಾವಣೆ ಅಂತ ಬಂದಾಗ, ಒಂದು ದೇಶದ ನಾಯಕನನ್ನು ಆಯ್ಕೆ ಮಾಡುವಂಥ ವಿಚಾರ ಬಂದಾಗ ಈ ಅಂಶಗಳ ಮೇಲೆ ನೋಡ್ರಪ್ಪ, ನಾನು 18 ಗಂಟೆ ಕೆಲಸ ಮಾಡ್ತೀನಿ, ನಾನು ಕನ್ಯಾಕುಮಾರಿನಲ್ಲಿ 2024ಕ್ಕೆ ಕೂತ್ಕೋತೀನಿ, ನಾನೇ ದೇವರು ಅಂತ ಹೇಳ್ತೀನಿ ಅಂತ ಹೇಳಿ 2014ಕ್ಕಿಂತ ಮುಂಚೆ Narendra Modi ಯವರು ಓಟ್ ಕೇಳಿರಲಿಲ್ಲ. ಫ್ಯಾಕ್ಟ್ ಇದು. ಅವತ್ತಿನ ಕಾಲಕ್ಕೆ ಭ್ರಷ್ಟಾಚಾರದ ಮಾತಾಡಿದ್ರಿ, ಅಣ್ಣಾ ಹಜಾರೆ ಸೇರಿಕೊಂಡಿದ್ರು, ಅವತ್ತಿನ ಕಾಲಕ್ಕೆ ಬೆಲೆ ಏರಿಕೆ ಬಗ್ಗೆ ಮಾತಾಡಿದ್ರಿ, ಗ್ಯಾಸ್ ಬಗ್ಗೆ ಮಾತಾಡಿದ್ರಿ, ಸಿಲಿಂಡರ್ಗಳನ್ನು ನಿಮ್ಮದೇ ಪಕ್ಷದ ದೊಡ್ಡ ದೊಡ್ಡ ನಾಯಕಿಯರು ತಲೆ ಮೇಲೆ ಹೊತ್ಕೊಂಡು ಅದನ್ನೇ ದೆಹಲಿ ಬೀದಿ ಬೀದಿಗಳು ತಿರುಗಾಡಿದ್ರಿ, ಜನ ನಂಬಿಸಿದ್ರಿ ನೀವು, ಎಸ್ ಇವರು ನನ್ನ ಪರವಾಗಿದ್ದಾರೆ, ನನ್ನ ಬೆಲೆ ಏರಿಕೆ ವಿರುದ್ಧವಾಗಿ ಸ್ಪರ್ಧೆ ಮಾಡೋಕ್ಕಿದ್ದಾರೆ ಇವರು, ಅದಕ್ಕೆ ಫೈಟ್ ಮಾಡೋಕ್ಕಿದ್ದಾರೆ ಅಂತ ಜನಕ್ಕೆ ನಂಬಿಸಿದ್ರಿ ನೀವು.
ಈ ವಿರೋಧ ಪಕ್ಷದವರು ಅಲ್ಲಲ್ಲ,
ಅದಾದ ಮೇಲೆ whoever it may be ಅಲ್ಲ ಮೇಡಮ್, ಆ ಥರ ನಂಬಿಕೊಂಡ್ರು ಜನ, ಇವರು ನಮಗೋಸ್ಕರ ಇದ್ದಾರಪ್ಪ ಅಂತ ಬಂದಾಗ, ಇವತ್ತಿಗೆ ಆ ವಿಷಯಗಳೇ ಇಲ್ಲ ಅಂತ ಹೇಳಿದಾಗ ಇವತ್ತಿಗೆ ಇನ್ಯಾರಾದರೂ ಇದ್ದಾರಾ?
ಹೌದು,
ಅಷ್ಟು ಮನುಷ್ಯ ಕೆಲಸ ಮಾಡಿದ್ದಾರೆ, ಕನ್ಯಾಕುಮಾರಿಯಲ್ಲಿ ಕೂತಿದ್ದಾರೆ ಅನ್ನೋ ವಿಷಯ ಇದೆಯಲ್ಲ, ವಿಷಯಾಂತರ ಅಲ್ವೇ?
ಇವಾಗ
ಅದನ್ನು ಮಾಡಲಿ, ನಾನು ಅದಕ್ಕೆ ಅಬ್ಜೆಕ್ಷನ್ ಮಾಡ್ತಿದ್ದೀನಿ ಅಂತಲ್ಲ, ಅದ ಚುನಾವಣೆ ವಿಷಯ ಅಂತ ನನ್ನ ಪ್ರಶ್ನೆ.
ನೋಡಿ, ಅವರು ಯಾವ ಥರ ಹೋಗಿ ಧ್ಯಾನ ಮಾಡ್ತಿದ್ದಾರೆ ಅನ್ನೋದು ದೇಶದ ಜನತೆಗೆ ತಿಳಿಯುತ್ತೆ. ದೇಶ ಮಾತ್ರ ಅಲ್ಲ, ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಜಾಗತಿಕ ಮಟ್ಟದಲ್ಲಿ ಇಂಡಿಯಾವನ್ನು ಭಾರತವನ್ನು ನೋಡುವಂತ ದೃಷ್ಟಿ ಏನಾಗಿದೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ.
ಓಕೆ.
ಯಾವ ಥರ ನೀವು ಕೆಲವೊಂದು ಇನ್ನೊಂದು ನಾವು ರೆಡಿ ಮಾಡೋದಿರುತ್ತೆ, ಸರಿ ಮಾಡೋದು ಖಂಡಿತ ಇರುತ್ತೆ. ಈ ಮೂರನೇ ಅವಧಿಯಲ್ಲಿ ಅದು ಏನೇನು ಸರಿಪಡಿಸ್ತಾರೆ ಖಂಡಿತ ಅದನ್ನು ಸರಿಪಡಿಸ್ತಾರೆ. ಮತ್ತೊಮ್ಮೆ ನಾನು ಹೇಳ್ತೀನಿ, ಈ ಸರಿ ಮತ್ತೊಮ್ಮೆ ಈ ವಾಹಿನಿ ಮುಖಾಂತರ ನಾನು ಹೇಳೋದು, ಎಲ್ಲ ವೋಟರ್ಸ್ ಕೂಡ ಖಂಡಿತವಾಗ್ಲೂ ಸಮಯೋಚಿತವಾಗಿ ಅವರು ಕರೆಕ್ಟಾಗಿ ದೇಶ ಮೊದಲು ಅಂತ ಹೇಳಿ ತಿಳ್ಕೊಂಡು ಎಲ್ಲರೂ ವೋಟ್ ಹಾಕಿದ್ದಾರೆ ನೋಡಿ. ಖಂಡಿತ ಇದೇನು ನೀವು ಇವತ್ತು exit poll ಬಂದಿದೆ ಅಲ್ಲ, ಆಶ್ಚರ್ಯ ಪಡಬೇಡಿ, ಇದಕ್ಕಿಂತ ಜಾಸ್ತಿ ಇರುತ್ತೆ ಅಂತ ಒಂದ್ ಅಂಗಿನೂ ಕಮ್ಮಿ ಆಗಲ್ಲ.
ಓಕೆ ಅಶೋಕ್ ನಿಮ್ಮ ವಾದ ಇದಕ್ಕೆ.
2023ರಲ್ಲಿ ಬ್ರಿಟನ್ ಅಸೆಂಬ್ಲಿಲಿ ಇಬ್ಬರು MPಗಳು ಮಾತಾಡ್ತಾರೆ, ಭಾರತ ದೇಶ ರ್ಯಾಡಿಕಲೈಸೇಷನ್ ಆಗ್ತಾ ಇದೆ, ಹೈ ಲೆವೆಲ್ Narendra Modi ಪೋಲರೈಸೇಷನ್ ಮಾಡ್ತಾ ಇದ್ದಾರೆ, ಇದು complete threat to democracy of India.
ಹ್ಞೂ ಹ್ಞೂ
ಇದು ಇವರು ಫಾರಿನಲ್ಲಿ ಇಂಡಿಯಾದ ಇಮೇಜು ಒಂದು.
ಹ್ಞೂ ಓಕೆ.
ಜನ ನೋಡ್ತಾರೆ ಸರ್, ಅಟ್ಲೀಸ್ಟ್ ನಿಮಗೆ
ಹಾಂ ಮೇಡಮ್ ಮೇಡಮ್ ಮೇಡಮ್
ಓಕೆ ಬಿಡಿ, ನಾನು ಸತ್ಯ
ಒಂಚೂರು ಪಾರು ಇರೋದು
ಮೇಡಮ್ ಒಂದು ನಿಮಿಷ ಇರಿ ಮೇಡಮ್,
ಹೇಳ್ತಿರೋದು,
ಹೋಗ್ಬಿಡುತ್ತೆ.
ಒಂದು ನಿಮಿಷ ಮೇಡಮ್. ನಾನು ಈಗ ಮೇಡಮ್
ಆ ಇರೋ ವಿಷಯನೇ ಹೇಳಿ ಎಲ್ಲ.
ಓಕೆ, ನಿಮ್ ತರ ಸುಳ್ಳು ಹೇಳ್ತಿಲ್ಲ ನಾನು, ಇರೋ
ಶಾಂತವಾಗಿ ಡಿಬೇಟ್ ಶಾಂತವಾಗಿ ಹೋಗ್ತಿದೆ ನಿಮಿಷ,
G20 ಎಲ್ಲ ಮರ್ತೇ ಬಿಟ್ರಾ?
ಸತ್ಯ ವಿಡಿಯೋ ತೋರಿಸ್ತೀನಿ, ಅಸೆಂಬ್ಲಿಲಿ ಆಗಿರೋ ಮಾತಾಡ್ತೀನಿ.
ಅಲ್ಲ, G20 ಮರ್ತೇ ಬಿಟ್ರಾ?
ಶಾಂತವಾಗಿ ಹೋಗ್ತಿದೆ ಮೇಡಮ್.